ಜಗಜೀವನ್ ರಾವ್ ಅವರು ಬಹುಶಃ ನಮ್ಮ ಅವರೊಬ್ಬರು ನಮ್ಮ ದೇಶದ ಆಸ್ತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ನಾಡಕ ನಮ್ಮ ದೇಶ ಕಂಡಂತ ಅಪ್ರತಿಮ ನಾಯಕರಲ್ಲಿ ಇವರು ಕೂಡ ಒಬ್ಬರು. ಬಹುಶಃ ಅವರು ಕೇವಲ ಒಂದು ಯಾವುದೋ ಒಂದು ಸಮಾಜಕ್ಕಾಗಲಿ ಒಂದು ಸಮುದಾಯಕ್ಕೆ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಅವರು ದೇಶದ ಆಸ್ತಿ. ಅವರಂತ ಮಹಾನ್ ನಾಯಕರ ಪಡ್ಕೊಂಡು ಬಹುಶಃ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಕೂಡ ಸಮಾಜ ಸೇವೆಯನ್ನ ಮಾಡಿ ನಾಡ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಶ್ರಮ ವಹಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅನ್ನೋ ಮಾತನ್ನೇ.
ಪುರಸಭೆ ಸದಸ್ಯರು ಅಥಣಿ ಇವರಿಗೆ ಶ್ರೀ ಅನಿಲ್ ಸದಾ ಜೋರಾದ ಚಪ್ಪಾಳೆಗಳ ಮೂಲಕವಾಗಿ ಅವರಿಗೆ ತುಂಬ ಹೃದಯದ ಗೌರವ ಸನ್ಮಾನ. ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸನ್ಮಾನ್ಯ ಶ್ರೀ ಮಹೇಶ್ ಕುಮಟಳ್ಳಿ, ಮದ ವೇದಿಕೆಯ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀಮತಿ ಭುವನೇಶ್ವರಿ ಕರ್ಗಚ್ಚಿ ಉಪಾಧ್ಯಕ್ಷ ವತಿಯಿಂದ ತುಂಬ ಹೃದಯದ ಗೌರವ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಒಮ್ಮೆ ತಾವು ಮಾಡ್ಕೋತಾ ಇದ್ದೀವಿ ಸರ್. ಮತ್ತೊಮ್ಮೆ ಮಗದೊಮ್ಮೆ ಹಾಗೇನೆ ಕಾರ್ಯಕ್ರಮದ ವೇದಿಕೆಯ ಉಪನ್ಯಾಸಕರಾಗಿ ಗೀತಾರ್ಪಣೆ ಹಾಗೂ ಗೌರವ ಸನ್ಮಾನವನ್ನು ಮಾಡಬೇಕೆಂದು ತಮ್ಮ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಶಿವಾಜಿ ಮಾನೆಯವರು ದಯಮಾಡಿ ವೇದಿಕೆ ಆಗಿರುವ ಸನ್ಮಾನ್ಯ ಶ್ರೀ ಚಿದಾನಂದ ಸವದಿ ಇವತ್ತಿನ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಸ್ವಾಗತವನ್ನು ಬಯಸಿ ಅವರಿಗೆ ಶ್ರೀ ಬಸವರಾಜ್ ಯಡವಾಡ್ ಸರ್ ಅವರು ಕೂಡ ಆಸೀನರಾಗಿ ಸ್ವಾಗತವನ್ನು ಮಾಡ್ಕೋತಾ ಇದ್ದಾರೆ.
ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮತ್ತು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸಮಾಜದ ಮುಖಂಡರಿಗೆ, ಇಲ್ಲಿ ನೆರೆದಿರುವ ಗಣ್ಯರಿಗೆ, ಪತ್ರಕರ್ತರಿಗೆ ಮತ್ತು ಎಲ್ಲ ಈ ಸಿಬ್ಬಂದಿ ವರ್ಗದವರಿಗೂ.
ಮೇಲಿರುವಂತಹ ಅತಿಥಿ ಗಣ್ಯಮಾನ್ಯರಿಂದ ಪೂಜೆ ನಿನ್ನಲ್ಲಿ.
ವೇದಿಕೆಯ ಮೇಲಿರುವ ಗಣ್ಯಮಾನ್ಯರೆಲ್ಲರೂ ಸಸಿಗೆ ನೀರೆರೆಯುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಮನವಿಯನ್ನು ಮಾಡ್ಕೋ ಚಪ್ಪಾಳೆ ತಟ್ಟೋದ್ರ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಸಸಿಗೆ ನೀರಿರುವುದರ ಮೂಲಕ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇರೋದ್ರಿಂದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ
ವರ್ಷ ತಾವೇನೋ ಒಂದು ಬಾಬು ಜಗಜೀವನ್ ಅವರ ಒಂದು ಜನ್ಮ ದಿನಾಚರಣೆ ನಿಮಿತ್ತವಾಗಿ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿದ್ರಿ. ಅದಕ್ಕೆ ನಾನೇ ನನಗೆ ಆಹ್ವಾನ ಮಾಡಿದ್ರೆ ಅವತ್ತು ನನಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಇಲ್ಲಿರ್ತಕ್ಕಂಥ ಯುವಕರಿಗೆ ಮತ್ತು ಸಂಘಟಕರಿಗೆ ನಾನು ವಿನಂತಿ ಮಾಡ್ಕೊತೀನಿ, ಮುಂದಿನ ವರ್ಷವೂ ಕೂಡ ಅವರ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಇನ್ನೂ ಅತಿ ಹೆಚ್ಚಿನ ಕ್ರೀಡಾಕೂಟಗಳನ್ನು ತಾವು ಆಯೋಜನೆ ಮಾಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನ ತನುಮನದಿಂದ ಖಂಡಿತವಾಗಿಯೂ ಮಾಡ್ತಾರೆ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ಈ ವರ್ಷ ತಾವು ಗಡಿಬಿಡಿ ಒಳಗ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿದ್ರಿ. ಅದಕ್ಕೆ ಮುಂದಿನ ವರ್ಷ ಪೂರ್ವಭಾವಿ ಒಂದು ಸಭೆಯನ್ನ ಮಾಡಿ ಅದ್ದೂರಿಯಾಗಿ ಆ ಮಹಾನಾಯಕನ ಜನ್ಮ ದಿನಾಚರಣೆ ಕಾರ್ಯಕ್ರಮಕ್ಕೆ ನಮ್ಮ ನಾಡಿನ ಕ್ರೀಡೆಗಳನ್ನ ಆಯೋಜನೆ ಮಾಡಿ ಆ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ಅರ್ಥವನ್ನು ತಂದು ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಭಾಗದಲ್ಲಿರ್ತಕ್ಕಂಥ ಯುವಕರಿಗೆ ಕ್ರೀಡಾಪಟುಗಳ ಅವಕಾಶ ಕೊಡೋದ್ರೊಳಗ ನಮ್ಮ ನಾಡಿನ ಕ್ರೀಡೆ ಆಗಿರ್ತಕ್ಕಂಥ ಕಬಡ್ಡಿ, ವಾಲಿಬಾಲ್ ಮತ್ತು ಕ್ರಿಕೆಟ್ಗಳನ್ನ ಆಯೋಜನೆ ಮಾಡಿ ಕ್ರೀಡಾಪಟುಗಳ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ಮುಂದಿನ ವರ್ಷದ ಕ್ರೀಡಾಕೂಟಕ್ಕೆ ತಾವು ಯಾವ ಕ್ರೀಡೆಯನ್ನು ಆಯೋಜನೆ ಮಾಡಿ ಅದಕ್ಕೆ ಪ್ರಥಮ ಬಹುಮಾನವನ್ನು ನಾನೇ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಬಹುಶಃ ಇವತ್ತು ಜಗಜೀವನ್ ಅವರ ಒಂದು ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ತಾವು ಆಯೋಜನೆ ಮಾಡಿದ್ರು. ಮುಂದಿನ ವರ್ಷವೂ ಕೂಡ ಇನ್ನೂ ಅದ್ದೂರಿಯಾಗಿ, ಇನ್ನೂ ಅರ್ಥಪೂರ್ಣವಾಗಿ, ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಈ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಜಗಜೀವನ್ ರಾವ್ ಅವರು ಬಹುಶಃ ನಮ್ಮ ಅವರೊಬ್ಬರು ನಮ್ಮ ದೇಶದ ಆಸ್ತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ನಾಡಕ ನಮ್ಮ ದೇಶ ಕಂಡಂತ ಅಪ್ರತಿಮ ನಾಯಕರಲ್ಲಿ ಇವರು ಕೂಡ ಒಬ್ಬರು. ಬಹುಶಃ ಅವರು ಕೇವಲ ಒಂದು ಯಾವುದೋ ಒಂದು ಸಮಾಜಕ್ಕಾಗಲಿ ಒಂದು ಸಮುದಾಯಕ್ಕೆ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಅವರು ದೇಶದ ಆಸ್ತಿ. ಅವರಂತ ಮಹಾನ್ ನಾಯಕರ ಪಡ್ಕೊಂಡು ಬಹುಶಃ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಕೂಡ ಸಮಾಜ ಸೇವೆಯನ್ನ ಮಾಡಿ ನಾಡ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ.
ಲೋಕಸಭಾ ಸದಸ್ಯರು ಇವರಿಗೆ ಶ್ರೀ ಅರ್ಣಾ ಕಾರ್ಯನಿರ್ವಾಹಕ ತಾಲೂಕು ಪಂಚಾಯತ್
ಬಿ ಎಸ್ ಬಿ ಎಸ್ ಯಾದವಾಡ್ ಸರ್, ಸಮಾಜ ಕಲ್ಯಾಣ
ಸಮರ್ಪಣೆ. ಧನ್ಯವಾದಗಳು. ಇವತ್ತು ಅಥಣಿ ಶ್ರೀ ಬಾಬು ಜಗಜೀವನರಾಮ್ ಅವರ ಮೂರ್ತಿಗೆ ಮಾಲಾರ್ಪಣೆಯನ್ನು
ಎಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು.
ಸನ್ಮಾನ ಶ್ರೀ ಭುವನೇಶ್ವರಿ ಕಂಚಿ ಭವಾನಿ
ಸಂವಿಧಾನಾಚರಣೆ ಆಚರಣೆ ಮಾಡೋಕ್ಕೆ ಎರಡು ಉದ್ದೇಶ ಅನ್ಬೋದು ನಾವು. ಒಂದು, ಆ ಮಹನೀಯರು ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ ಇಲ್ಲಿ ಕೊಟ್ಟಿರುವಂತಹ ಕೊಡುಗೆಯನ್ನ ನೆನಪಿಸಿಕೊಳ್ಳುವುದು, ಕೃತಜ್ಞತೆಯ ರೂಪದಲ್ಲಿ ನೆನಪಿಸಿಕೊಳ್ಳೋದು ಒಂದು ಭಾಗವಾದರೆ, ಎರಡನೇದು ಅವರು ಹಾಕಿಕೊಟ್ಟ ದಾರಿಯಲ್ಲಿ ಯಾವ ರೀತಿಯಾಗಿ ನಾವು ನಡಿಬೇಕು ಅನ್ನೋ ಒಂದು ವಿಚಾರವನ್ನ ಪ್ರತಿ ಜನರಿಗೆ ತಲುಪಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಜನ್ಮದಿನವನ್ನ ನಾವು ಆಚರಿಸ್ತಾ ಇದ್ದೀವಿ. ಉಪ ಪ್ರಧಾನಿಗಳಾಗಿ ಕಾರ್ಯನಿರ್ವಹಿಸಿದರು. ಅರ್ಧ ಶತಮಾನಕ್ಕಿಂತಲೂ ಅಧಿಕವಾಗಿ ರಾಜಕೀಯದಲ್ಲಿದ್ದಂತಹ ಮಹನೀಯರು. ಸತತ ಮೂ ಐವತ್ತು ವರ್ಷ ಸಂಸತ್ ಸದಸ್ಯರಾಗಿ ವಿಶ್ವ ದಾಖಲೆಯನ್ನು ಬರೆಯೋದಲ್ಲದೆ ಅದರಲ್ಲಿ ಮೂವತ್ತು ವರ್ಷ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿದ್ದರು ಅನ್ನೋದು ಬಹಳ ಹೆಮ್ಮೆಯ ವಿಷಯ. ಇಂಥ ಮಹಾನ್ ಚೇತನದ ಜನ್ಮ ದಿನೋತ್ಸವ ಆಚರಿಸುವ ಸಲುವಾಗಿ ನಾವೇನು ಇಲ್ಲಿ ನಮ್ಗೆ.
ಇವ ನಮ್ಮವ ಇವ ನಮ್ಮವ ಎನ್ನುವಂತೆ ಸರ್ ಅವರಲ್ಲಿ ಒಂದು ಮನವಿ. ರಾಜೇಶ್ ಸೌದಾಗರ್ ನಗದು ಮತ್ತು ಪ್ಲಸ್ ಪದಕದೊಂದಿಗೆ ಶ್ರೀ ರಾಜೇಶ್ ಸೌದಾಗರ್ ಅವರು ಒಂದು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕವಾಗಿ ಪಿ ಸಿ ಟೀಮ್ ತಂಡದವರಿಗೆ ತುಂಬ ಹೃದಯದ ಅಭಿಮಾನ, ಧನ್ಯವಾದಗಳು. ದ್ವಿತೀಯ ಬಹುಮಾನ ಶ್ರೀ ಸದಾಶಿವ ಸಂಕಪಾಳ್ ಮೆಡಲ್ ಹಾಗೂ ತಮ್ಮ ಮೆಡಲ್ ಹಾಗೂ ತಮ್ಮ ಪ್ರಶಸ್ತಿ ಪತ್ರ ಹಾಗೂ ನಗದು ಬಹುಮಾನವನ್ನು ಸ್ವೀಕರಿಸಿಕೊಂಡು ಈ ಭಾಗದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಮೆರೆಸಲಿಕ್ಕೆ ಸಹಾಯ ಸಹಕಾರವನ್ನು ಕೊಟ್ಟಿರುವಂತಹ ಅವರಿಗೂ ಆದರ್ಶ ಹಾಗೂ ತತ್ವಗಳನ್ನು ಪಾಲಿಸಿಕೊಂಡು ಉತ್ತಮ ಈ ರಾಜ್ಯದ ಶ್ರೇಷ್ಠ ನಾಗರಿಕರಾಗಬೇಕೆನ್ನುವ ಆಶಯದೊಂದಿಗೆ ಈ ವೇದಿಕೆ ಬೆಸ್ಟ್ ಬೌಲರ್ ಮೊದಲ ಟ್ರೋಫಿ ನೀಡಿದವರು ಶ್ರೀ ಸುಲ್ತಾನ್ ಸೌದಾಗರ್. ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಅಭಿಮಾನದ ಸಂತಸದ ಜೋರಾದ ಚಪ್ಪಾಳೆಗಳನ್ನು ನೀಡ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿ ಈಗ ತಾನೇ ತೆರಳುತ್ತಿರುವ ಶ್ರೀ ಸನ್ಮಾನ್ಯ ಚಿದಾನಂದ ಸವದಿ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ಅವರ ಸಹಾಯ.